ಸರ್, ನಾನು ಮೂವತ್ತಡಿಯಿಂದ ಹಾಕ್ಸ್ತೀನಿ ಅಂತ ಹೇಳಿದೆ ನಿಮಗೆ. ನೋಡಿ ಸರ್, ಈಗ ಹಾಕ್ಸ್ತೀನಿ ನೋಡಿ ಸರ್ ಕೆಳಗಡೆ.
ಹ್ಞೂ
ಹಾಂ, ಹಾಕಿ ಸರ್, ಹಾಕಿ ಸರ್. ಸರ್ ಮೇಲೆ ಹೋಗ್ಬಿಟ್ಟು ಮೇಲಿಂದ ಒಂದು ಹಾಕಿದೆ. ಈಗ ಇವಾಗ ಕೆಳಗಡೆಯಿಂದ ನೋಡಿ ಸರ್, ಇನ್ನೊಂದು ಹಾಕ್ತೀನಿ ಇಲ್ಲಿಂದ ಈಗ. ಹಾಕಿ ಸರ್. ನೋಡಿ ಸರ್, ಎಲ್ಲೂ ಬ್ರೇಕೇಜ್ ಬಂದಿಲ್ಲ.
ಹಾಂ ಸರ್. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್ ತಮ್ಮ ಪರಿಚಯ ಮಾಡಿಕೊಡಿ, ತಮ್ಮ ಸಂಸ್ಥೆಯ ಪರಿಚಯ ಮಾಡಿಕೊಡಿ ಸರ್.
ಸರ್ ನನ್ನ ಹೆಸರು ಸುನಿಲ್ ಕುಮಾರ್ ಅಂತ ಹೇಳ್ಬಿಟ್ಟು, ನಮ್ಮ ಕಂಪ್ನಿ ಬಂದು Rovin equipments private limited, Chikkaballapur and Lingarajapuram ಇದೆ ಸರ್ ನಮ್ಮ ಆಫೀಸು.
ಸರ್ ಇಲ್ಲಿರುವಂಥ ಒಂದು ಕೋಳಿ ಜಾಲದ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್ ಇದು ಬಂದು ಕೋಳಿ ಜಾಲು ಬೇರೆ ಕಡೆಯಿಂದ ಬೇರೆ ಕಡೆ ಶಿಫ್ಟ್ ಮಾಡಿ ಸರ್ ಯೂಸ್ ಮಾಡ್ತಾರೆ ಸರ್. ಬೈಲರ್ ಕೋಳಿ ಅಂಡ್ ನಾಟಿ ಕೋಳಿ, ಲೇಯರ್ ಫಾರಂ, ಲೇಯರ್ ಮೂರು ಮೂರಕ್ಕೂ ಯೂಸ್ ಆಗುತ್ತೆ ಸರ್ ಇದು. ನಾವು ಫಸ್ಟ್ ಕ್ವಾಲಿಟಿಲಿ ನಾವು ಜಾಲಗಳನ್ನ ಮ್ಯಾನುಫ್ಯಾಕ್ಚರ್ಸ್ ನಾವೇ ಸರ್. ಫಸ್ಟ್ ಕ್ವಾಲಿಟಿ ನಾವು ಕೊಡ್ತಾ ಇದೀವಿ ಸರ್ ಇದನ್ನ.
ಓಕೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್?
ಸರ್ ನಮ್ಮದು ಮೂವತ್ತೈದು ವರ್ಷದಿಂದ ಇದೆ sir company.
Okay sir. Sir ಈಗ ಇಲ್ಲಿರುವಂಥ ಕೋಳಿ ಜಾಲಗಳು ಏನಿದಾವಲ್ಲ, ಇದು ಸಣ್ಣ ಪ್ರಮಾಣದ ರೈತರಿಗೆ, ಅಂದ್ರೆ ಸಣ್ಣ ಪ್ರಮಾಣದಲ್ಲಿ ಒಂದು ಕೋಳಿ ಸಾಕಾಣಿಕೆ ಮಾಡ್ತೀವಲ್ಲ ಅವ್ರಿಗೆ ಅಷ್ಟೇ ಯೂಸ್ ಆಗುತ್ತಾ, ಅಲ್ಲ ದೊಡ್ಡ ಪ್ರಮಾಣದಲ್ಲಿ ಮಾಡೋರ್ಗೂ ಯೂಸ್ ಆಗುತ್ತೆ ಸರ್?
ಸರ್ ಈ ಕೋಳಿ ಜಾಲ್ ಬಂದು ದೊಡ್ಡ ಪ್ರಮಾಣವರೆಗೂ ಆಗುತ್ತೆ ಸರ್, ಸಣ್ಣ ಪ್ರಮಾಣವರೆಗೂ ಆಗುತ್ತೆ ಸರ್. ದೊಡ್ಡ ದೊಡ್ಡ ಲಿಫ್ಟರ್ಸು ತಗೊಂತಾರೆ, ಚಿಕ್ಕ ಪ್ರಮಾಣ ಲಿಫ್ಟರ್ಸ್ಗೂ ತಗೋತಾರೆ ಸರ್ ಇದನ್ನ.
ಓಕೆ ಸರ್, ಈ ಒಂದು ಕೋಳಿ ಜಾಲದಲ್ಲಿ ಯಾವ್ಯಾವ ತಳಿಯ ಕೋಳಿಗಳನ್ನ ನಾವು ಹಾಕ್ಬೋದು ಸರ್?
ಸರ್ ಲೇಯರ್ ಹಾಕ್ಬೋದು, ಮೊಟ್ಟೆ ಕೋಳಿ ಕೂಡ ಹಾಕ್ಬೋದು ಸರ್ ಇದನ್ನ. ಲಿಫ್ಟಿಂಗು ಬೈಲರ್ ಕೋಳಿನೂ ಹಾಕ್ಬೋದು ಸರ್, ನಾಟಿ ಕೋಳಿನೂ ಹಾಕ್ಬೋದು ಸರ್ ಇದು.
ಓಕೆ ಸರ್. ಸರ್ ಇದರ ಕ್ವಾಲಿಟಿ ಟೆಸ್ಟ್ ಬಗ್ಗೆ ಏನಾದರೂ ಮಾಹಿತಿ ತಿಳಿಸ್ಕೊಡ್ತೀರಾ ಸರ್?
ಸರ್ ಇದು ಕ್ವಾಲಿಟಿ ಫಸ್ಟ್ ಕ್ವಾಲಿಟಿ ನಾವು ಕೊಡ್ತಾ ಇದೀವಿ ಸರ್. ನಾವು ಜಾಲಿದ್ನ ಫಸ್ಟ್ ಕ್ವಾಲಿಟಿ ಇದೆ ಇದು, ಫುಲ್ ಒರಿಜಿನಲ್ ಕೊಡ್ತಾ ಇದೀವಿ ಸರ್ ಇದು ಜಾಲ ಇದು.
ಹಾಂ ಓಕೆ ಸರ್.
ವೆಯ್ಟ್ ಬಂದು ಸಿಕ್ಸ್ ಪಾಯಿಂಟ್ ಫೈವ್ ಬರುತ್ತೆ ಸರ್.
ಹಾಂ
ಫುಲ್ ಒರಿಜಿನಲ್ ಕೊಡ್ತಾ ಇದೀವಿ, ಫಸ್ಟ್ ಕ್ವಾಲಿಟಿ ಕೊಡ್ತಾ ಇದೀವಿ ಸರ್ ನಾವು.
ಓಕೆ ಸರ್, ಈಗ ಇದು ಇದರಲ್ಲಿ ಅಡ್ಡ ಬರುತ್ತಲ್ಲ, ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಐತೆ ಸರ್?
ಸರ್ ಅಡ್ಡ ಬರುತ್ತೆ ಈ ಈ ಪಟ್ಟಿಲಿ ಅಡ್ಡ ಬರೋ ವೆಂಟಿ ಇದರಲ್ಲಿ ಕರೆಕ್ಟಾಗಿ ವೆಂಟಿಲೇಷನ್ ಚೆನ್ನಾಗಿ ಬರುತ್ತೆ ಸರ್. ಈ ಅಡ್ಡ ಪಟ್ಟಿ ಬರುತ್ತಲ್ಲ ಸರ್, ವೆಂಟಿಲೇಷನ್ ಬರಲ್ಲ, ಮಾರ್ಟಿಲಿಟಿ ಆಗಲ್ಲ.
ಓಕೆ ಸರ್. ಹಾಂ ಹಾಂ ಹಾಂ
ಇದು ನಮ್ಮಲ್ಲಿ ಮಾರ್ಟಿಲಿಟಿ ಒಂದು ಆಗಲ್ಲ ಸರ್, ಇಂಟು ಮಾರ್ಕ್ ಬರುತ್ತಲ್ಲ, ಅದೇ ಮಾರ್ಟಿಲಿಟಿ ಆಗೋ ಚಾನ್ಸ್ ತುಂಬಾ ಇರುತ್ತೆ ಸರ್.
ಓಕೆ ಸರ್. ಸರ್ ನಮ್ಮ ರೈತ ಬಾಂಧವರಿಗೆ ಈ ಒಂದು ಉತ್ಪನ್ನದ ಕ್ವಾಲಿಟಿ ಬಗ್ಗೆ ಒಂದಷ್ಟು ಟೆಸ್ಟ್ ಮಾಡಿ ತೋರಿಸ್ತೀರಾ ಸರ್?
ಅವ್ರು ತೋರಿಸ್ತೀನಿ ಸರ್. ನೋಡಿ ಸರ್, ಈಗ ಕ್ವಾಲಿಟಿ ಚೆಕ್ ಮಾಡ್ತೀನಿ ನೋಡಿ ಸರ್ ನಿಮಗೆ ನಿಮ್ಮ ಮುಂದೆನೆ. ನೋಡಿ ಸರ್, ಅವ್ರು ಒಂದು ಎಂಬತ್ತು ಕೆ ಜಿ ಇದ್ದಾರೆ ನೋಡಿ ಸರ್, ಹತ್ತದ್ರ ಮೇಲೆ ನೋಡಿ ಸರ್.
ಹಾಂ ಸರ್.
ಕ್ವಾಲಿಟಿ ಕೇಳಲ್ಲ ನೋಡಿ ಸರ್, ಒಂಚೂರು ಬೆಂಡಾಗಲ್ಲ ನೋಡಿ ಸರ್,
ಏನು ಬೆಂಡ್ ಆಗಲ್ಲ, ಬ್ರೇಕ್ ಆಗಲ್ಲ.
ಎಲ್ಲೂ ಬ್ರೇಕ್ ಆಗಲ್ಲ ನೋಡಿ ಸರ್. ನೋಡಿ ಸರ್, ಎಲ್ಲೂ ಬೆಂಡಾಗಲ್ಲ ನೋಡಿ ಸರ್. ಇವಾಗ ತೋರಿಸ್ತೀನಿ, ಬೆಂಡ್ ಮಾಡ್ತಾರೆ ನೋಡಿ ಸರ್ ಅದನ್ನ. ನೋಡಿ ಸರ್, ಅವ್ರು ಎಂಬತ್ತು ಕೆ ಜಿ ಇದ್ದಾರೆ ಸರ್, ಎಂಬತ್ತು ಕೆ ಜಿ ಇದ್ದಾರೆ ಸರ್ ಅವ್ರ ವೆಯ್ಟು.
ಓಕೆ
ನೋಡಿ ಸರ್, ಒಂಚೂರು ಹೊಡೆದಿಲ್ಲ ನೋಡಿ ಸರ್.
ಸರ್, ಇದು ಇಲ್ಲಿ ಸರೌಂಡಿಂಗ್ ಅಷ್ಟೇ ಡೆಲಿವರಿ ಕೊಡ್ತೀರಾ ಅಥವಾ ಥ್ರೂಔಟ್ ಕರ್ನಾಟಕ ಕೊಡ್ತೀರಾ?
ಸರ್, ಎಲ್ಲ ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಡೆಲಿವರಿ ಕೊಟ್ಕೊಡ್ತೀವಿ ಸರ್ ನಾವು. ಅದೇ ಟ್ರಾನ್ಸ್ಪೋರ್ಟ್ ಹಾಕ್ತೀವಿ ಸರ್. We are ಎಲ್ಗೆ, we are L ಇಲ್ಲಿ ಯಾವ ಟ್ರಾನ್ಸ್ಪೋರ್ಟ್ ಇದೆ ಆ ಟ್ರಾನ್ಸ್ಪೋರ್ಟ್ ಎಲ್ಲ ಮಾಡ್ಕೊಡ್ತೀವಿ ಸರ್. We are L ಇದ್ರೆ we are L ಹಾಕ್ತೀವಿ, ಎಸ್ ಆರ್ ಎಂ ಟಿ ಇದ್ರೆ ಎಸ್ ಆರ್ ಎಂ ಟಿ ಹಾಕ್ತೀವಿ, ಎಲ್ಲ ಕಡೆಗೂ ತರಿಸ್ಕೊಡ್ತೀವಿ ಸರ್. ಟ್ರಾನ್ಸ್ಪೋರ್ಟ್ ಸಪ್ರೇಟ್ ಇರುತ್ತೆ ಸರ್.
ಓಕೆ ಸರ್, ಇದು ಇಂತಿಷ್ಟೇ ಪ್ರಮಾಣದಲ್ಲಿ ಏನಾದ್ರು ತಗೊಳ್ಬೇಕಂತ ಏನಾದ್ರು?
ಇಲ್ಲ ಸರ್, ಒಂದು ಎರಡು ಇದ್ರು ನಾವು ಕೊಡ್ತೀವಿ ಸರ್. ಒಂದು, ಎರಡು, ಮೂರು, ನಾಲ್ಕು ಎಷ್ಟಿದ್ರು ಕೊಡ್ತೀವಿ ಸರ್ ಕ್ವಾಂಟಿಟಿ.
ಓಕೆ ಸರ್, ಇದು ನೀವು ಬೇರೆ ಕಡೆಯಿಂದ ತಂದು ಇಲ್ಲಿ ಸೇಲ್ಸ್ ಮಾಡ್ತಾ ಇರೋದಾ ಅಥವಾ ಮ್ಯಾನುಫ್ಯಾಕ್ಚರ್ ನೀವೇ ಮಾಡ್ತಾ ಇರೋದಾ?
ಇಲ್ಲ ಸರ್, ಸೇಲ್ಸ್ ಏನಿಲ್ಲ ಸರ್. ಇಲ್ಲಿ ನಮ್ಮದೇ ಮ್ಯಾನುಫ್ಯಾಕ್ಚರ್, ನಮ್ಮದೇ ಸ್ವಂತ ಮ್ಯಾನುಫ್ಯಾಕ್ಚರ್ ಇದೆ ಸರ್. ನಮ್ಮ ಫ್ಯಾಕ್ಟ್ರಿ ಇಲ್ಲೇ ಇರೋದು, ಚಿಕ್ಕಬಳ್ಳಾಪುರ ಅಂಡ್ ಲಿಂಗರಾಜಪುರಂ ಇದೆ ಸರ್ ಫ್ಯಾಕ್ಟ್ರಿ ನಮ್ದು.
ಎರಡು ಕಡೆ ಫ್ಯಾಕ್ಟ್ರಿ ಇದೆ.
ಎರಡು ಕಡೆನೂ ಫ್ಯಾಕ್ಟ್ರಿ ಇದೆ ಸರ್.
ಓಕೆ ಸರ್, ಈಗ ನಮ್ಮ ರೈತ ಬಾಂಧವರು ಏನಾದ್ರು ಸರ್ ನಾವು ಅಲ್ಲಿ ಬಂದು ನಾವೇ ಕಣ್ಣಾರ ನೋಡಿ ತಗೋಬೋದಾ ಅಂತ ಹೇಳಿದ್ರೆ ಅಲೋ ಮಾಡ್ತೀರಾ ಸರ್ ಇಲ್ಲಿ ಬಂದು?
ಹೌದು, ಖಂಡಿತ ಸರ್. ಅವರೇ ಬಂದು ಕ್ವಾಲಿಟಿ ಎಲ್ಲ ಚೆಕ್ ಮಾಡಿ ತಗೊಂಡು ಹೋಗ್ಬೋದು ಸರ್, ತೊಂದರೆ ಏನಿಲ್ಲ ಸರ್. ಪ್ರತಿಯೊಂದು ನಾವು ಇಲ್ಲೇ ತೋರಿಸ್ತೀವಿ ಸರ್ ನಾವು ಫ್ಯಾಕ್ಟ್ರಿ.
ಇನ್ ಕೇಸು ನಾವು ಅಮೌಂಟ್ ಹಾಕ್ತೀವಿ ಅಂದ್ರೂ ಡೈರೆಕ್ಟ್ ಡೆಲಿವರಿ ಕೊಡ್ತೀರಿ?
ಹೌದು ಸರ್. ಅವ್ರೇನಾದ್ರು ಆನ್ಲೈನ್ ಪೇಮೆಂಟ್ ಮಾಡ್ತೀವಿ ಅಂದ್ರೆ ಕಂಪ್ನಿ ಅಕೌಂಟ್ ಡೀಟೇಲ್ಸ್ ಕಳಿಸ್ಕೊಡ್ತೀವಿ. ಅಲ್ಲ, ನಾವು ಪೇಮೆಂಟ್ ಮಾಡಿದ ತಕ್ಷಣ ನಾವು ಅಲ್ಲಿ ಡೆಲಿವರಿ ಇದು ಮಾಡಿಸ್ಕೊಡ್ತೀವಿ ಸರ್, ಟ್ರಾನ್ಸ್ಪೋರ್ಟ್ ಹಾಕ್ಸ್ಕೊಡ್ತೀವಿ ಸರ್.
ಓಕೆ ಸರ್. ಸರ್, ಈಗಾಗಲೇ ಯಾವ್ಯಾವ ಭಾಗದಲ್ಲಿ, ಕರ್ನಾಟಕದ ಯಾವ್ಯಾವ ಭಾಗದಲ್ಲಿ ಕೊಟ್ಟಿದ್ದೀರಿ ಸರ್?
ಎಲ್ ಸರ್, ನಮ್ಮ ಎಲ್ಲ ಕಡೆನೂ ಉಡುಪಿ ಹೋಗಿದೆ, ಮಂಗಳೂರು ಹೋಗಿದೆ, ದಾವಣಗೆರೆ ಹೋಗಿದೆ, ಹುಬ್ಬಳ್ಳಿ ಹೋಗಿದೆ, ಬೆಳಗಾಂ ಹೋಗಿದೆ, ಹೊಸಪೇಟೆ ಹೋಗಿದೆ, ಬಳ್ಳಾರಿ ಹೋಗಿದೆ, ತಮಿಳ್ನಾಡು ಹೋಗಿದೆ ಸರ್, ಕೇರಳ ಹೋಗಿದೆ, ಆಂಧ್ರ ಹೋಗಿದೆ ಸರ್, ಎಲ್ಲ ಕಡೆನೂ ಹೋಗಿದೆ ಸರ್ ನಮ್ಮ ಐಟಮ್. ಸರ್, ಇವಾಗ ಒಂದು ವಿಡಿಯೋ ತೋರ್ಸೋದಲ್ಲ ಸರ್ ನಿಮಗೆ ಕ್ವಾಲಿಟಿ ಬಗ್ಗೆ ಚೆಕ್ ಮಾಡಿಸೋದಲ್ಲ. ಈಗ ಆಚೆ ಹೋಗ್ಬಿಟ್ಟು ಒಂದು ಇಪ್ಪತ್ತಡಿ ಮೂವತ್ತಡಿಯಿಂದ ಕೆಳಗಡೆ ಹಾಕ್ತೀನಿ ಸರ್ ಜಾಲ್ನ, ಅಲ್ಲೊಂದ್ಸರಿ ಚೆಕ್ ಮಾಡಿ ಇದು ಮಾಡಿ ಸರ್.
ಸರ್, ಮೂವತ್ತಡಿ ಮೇಲಿಂದ ಬೀಳಿಸ್ತಾ ಇದ್ದೀರಾ ಸರ್?
ಹೌದು ಸರ್, ಮೂವತ್ತಡಿಯಿಂದ ಕೆಳಗಡೆ ಕೆಳಗಡೆ ಹಾಕ್ಸ್ತಾ ಇದ್ದೀನಿ ಸರ್.
ಸೊ ಮೂವತ್ತಡಿ ಮೇಲಿಂದ ಬಿದ್ದರೂ ಏನು ಬ್ರೇಕ್ ಆಗಲ್ಲ ಸರ್?
ಈಗ ಏನು ಎಲ್ಲೂ ಎಲ್ಲೂ ಬ್ರೇಕೇಜ್ ಆಗಲ್ಲ ಸರ್. ನಿಮಗೆ ಶಾಪಲ್ಲಿ ತೋರಿಸ್ತೀನಿ ಸರ್ ನಿಮ್ಗೆ.
ಬನ್ನಿ ಸರ್, ಬನ್ನಿ ಸರ್, ತೋರ್ಸಿ ಬನ್ನಿ ಸರ್.
ಸರ್, ನಾನು ಮೂವತ್ತಡಿಯಿಂದ ಹಾಕ್ತೀನಿ ಅಂತ ಹೇಳಿದೆ ನಿಮಗೆ. ನೋಡಿ ಸರ್, ಈಗ ಹಾಕ್ತೀನಿ ನೋಡಿ ಸರ್ ಕೆಳಗಡೆ.
ಹ್ಞೂ
ಹಾಕಿ ಸರ್, ಹಾಕಿ ಸರ್. ಸರ್, ಮೇಲಿಂದ ಹಾಕೋದಿಲ್ಲ, ಮೂವತ್ತಡಿಯಿಂದ ಬಾಕ್ಸಲ್ಲಿದೆ ನೋಡಿ ಸರ್, ಎಲ್ಲೂ ಬ್ರೇಕೇಜ್ ಬಂದಿಲ್ಲ ನೋಡಿ ಸರ್. ಎಲ್ಲೂ ಒಂದು ಬ್ರೇಕೇಜ್ ಬಂದಿಲ್ಲ ಸರ್. ನೋಡಿ, ಎಲ್ಲೂ ಬ್ರೇಕೇಜು ಬಂದಿಲ್ಲ, ಯಾವ ಕಡೆನೂ ಹೊಡೆದಿಲ್ಲ ನೋಡಿ ಸರ್.
ಸೊ ಎಲ್ಲೂ ಬ್ರೇಕೇಜ್ ಬಂದಿಲ್ಲ.
ಎಲ್ಲೂ ಬ್ರೇಕೇಜ್ ಬಂದಿಲ್ಲ ನೋಡಿ ಸರ್, ಯಾವ ಮೂಲೆನೂ ಹೊಡೆದಿಲ್ಲ ನೋಡಿ ಸರ್.
ಓಕೆ ಸರ್. ಓಕೆ
ಸರ್, ಮೇಲೆ ಹೋಗ್ಬಿಟ್ಟು ಮೇಲಿಂದ ಒಂದು ಹಾಕಿದೆ ಈಗ. ಇವಾಗ ಕೆಳಗಡೆಯಿಂದ ನೋಡಿ ಸರ್, ಇನ್ನೊಂದು ಹಾಕ್ತೀನಿ ಇಲ್ಲಿಂದ ಈಗ. ಹಾಕಿ ಸರ್. ನೋಡಿ ಸರ್, ಎಲ್ಲೂ ಬ್ರೇಕೇಜ್ ಬಂದಿಲ್ಲ,
ಹಾಂ ಸರ್. ಸೊ ಎಲ್ಲೂ ಮೂಲೆಯಲ್ಲೂ ಬ್ರೇಕ್ ಆಗಿಲ್ಲ.
ಎಲ್ಲೂ ಮೂಲೆಯಲ್ಲಿ ಬ್ರೇಕ್ ಆಗಿಲ್ಲ sir.
So hundred percent quality product.
Hundred percent quality sir.
Okay sir. Sir, ಈಗ ಈ ಒಂದು ಉತ್ಪನ್ನವನ್ನ ರೈತರು ನಿಮ್ಮ ಹತ್ರ ತಗೋಬೇಕಂದ್ರೆ ನಿಮ್ಮನ್ನ ಸಂಪರ್ಕ ಮಾಡೋದು ಹೇಗೆ ಸರ್?
ಸರ್, ನಮ್ಮ ರೈತರು ಸಂಪರ್ಕ ಮಾಡ್ಬೇಕು ಹೆಂಗೆ ಅಂದ್ರೆ, ಹೆಚ್ಚಿನ ಮಾಹಿತಿಗೆ ಮೇಲ್ಗಡೆ ನಂಬರ್ ಬರ್ತಿದೆ ಸರ್, ಆ ನಂಬರ್ ಕಾಲ್ ಮಾಡಿದ್ರೆ ಸಾಕು ಸರ್. ಅವರು ಕಾಲ್ ಮಾಡಿದ್ರೆ ಸಾಕು ಸರ್, ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು.
ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದು. ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir.